ನಮಸ್ತೆ ಸ್ನೇಹಿತರೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಆರನೇ ಸುತ್ತಿನ ಕೋಟೆ ಮತ್ತು ಅದರ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈಗ ಮುಂದಿನ ಭಾಗದಲ್ಲಿ ಈಗ ನಿಮಗೆ ಗಣಪತಿ ಆ, ದೇವಸ್ಥಾನ ಮತ್ತು ಏಳನೇ ಸುತ್ತಿನ ಕೋಟೆ ಬಾಗಿಲು ಮತ್ತು ಇಲ್ಲಿ ಪಾದಗುಡಿಯ ಬಗ್ಗೆ ನಾನು ಈಗ ನಿಮಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಬಂದಿದ್ದೇನೆ. ಇಲ್ಲಿ ನೋಡಿ, ಈ ಒಂದು ಪಾದಗುಡಿ ಕಾಣುತ್ತಲ್ಲ, ಪ- ಪಾದಗಟ್ಟೆ, ಇದು ಮೇಲ್ಗಡೆ ಏಕನಾಥೇಶ್ವರಿಯ ಪಾದಗಟ್ಟೆ. ಅಂದರೆ ಈ ಒಂದು ಏಕನಾಥೇಶ್ವರಿ ಬಂದು ಈ ರಾಜವೀರ ಮದಕರಿ ನಾಯಕ ಈ ಇವರ ಮನೆ, ಅಂದರೆ ಕುಲದೇವತೆ ಕುಲದೇವತೆ ಮತ್ತು ಈ ಊರಿನ ಗ್ರಾಮ ದೇವತೆ. ಇಲ್ಲಿ ಯಾವುದೇ ಒಂದು ದೇವಿಯ ಅಪ್ಪಣೆ ಇಲ್ಲದೆ ಯಾವುದೇ ಯುದ್ಧ ಯುದ್ಧ ಸಮಾರಂಭಗಳಿಗೆ ಹೋಗ್ತಾ ಇರಲಿಲ್ಲ. ಹಾಗಾಗಿ ಮೇಲ್ಗಡೆ ಇದ್ದಂಥ ಸೈನಿಕರು ಅಲ್ಲಿ ಏಕನಾಥೇಶ್ವರಿ ದೇವಿಯ ಆಶೀರ್ವಾದ ತಗೊಂಡು ಹೋಗ್ತಾ ಇದ್ರು. ಅಂದರೆ ಇಲ್ಲಿ ಕೆಳಗಡೆ ಇರ್ತಕ್ಕಂಥ ಸೈನಿಕರು ಮತ್ತು ವಯಸ್ಸಾದಂಥ ಇವರು ಇಲ್ಲಿ ಬಂದ್ಬಿಟ್ಟು ಆ, ತಾಯಿಗೆ ನಮಸ್ಕಾರ ಮಾಡಿಬಿಟ್ಟು ಯುದ್ಧ ಸಮಾರಂಭಗಳಿಗೆ ಹೋಗಲಿಕ್ಕೆ ಇಲ್ಲಿ ಒಂದು ಪಾದಗಡ್ಡೆ ಪಾದಗಟ್ಟೆ ಅಂತ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಈಗ ನಾವು ಮೇಲ್ಗಡೆ ಗಣಪತಿ ದೇವಸ್ಥಾನ ನೋಡೋಣ ಬನ್ನಿ. ಸ್ನೇಹಿತರೆ, ಇದು ಗರಡಿ ಮನೆ, ಗರಡಿ ಮನೆ ಅಂತ ಕರೀತಾರೆ ಮತ್ತು ಕೆಲವರು ಆ, ಕಣಜ ಅಂತ ಕೂಡ ಕರೀತಾರೆ. ಬಟ್ಟು ನಾವು ಯಾವ ಥರ ನೋಡ್ಬೇಕು ಗೊತ್ತಾಗಲ್ಲ. ಅಂದರೆ ಆಗಿನ ಟೈಮ್ ಈಗ ನಾವೆಲ್ಲ ಜಿಮ್ ಮಾಡ್ತೇವಲ್ಲ, ಆ ಥರ ಅವಾಗ ಗರಡಿ ಮನೆ ಪೈಲ್ವಾನ್ಗಳು, ಅಂದರೆ ಇಲ್ಲಿ ಮದಕರಿ ನಾಯಕರ ಕಾಲದಲ್ಲಿ ಈ ಪೈಲ್ವಾನ್ಗಳಿಗೆ ಕಸರತ್ತು ಮಾಡಲಿಕ್ಕೆ ಈ ಒಂದು ಗರಡಿ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅಂದರೆ ಒಂದು ಸಣ್ಣ ಎಂಟ್ರೆನ್ಸು ಇವರಿಗೆ ಮೇಲ್ಗಡೆ ಆ ಬೆಳಕು ಬೆಳಕಿಗೆ ಮೇಲ್ಗಡೆ ಗವಾಸಿ ಥರ ಓಪನ್ ಮಾಡ್ಕೊಂಡಿದ್ದಾರೆ. ಇದು ಸಣ್ಣ ಎಂಟ್ರೆನ್ಸಲ್ಲಿ ಇವರು ಅಂದರೆ ಗಾಳಿ ಜಾಸ್ತಿ ಬೇಕಾಗಿಲ್ಲ, ಬೆವರು ಬರಬೇಕಿತ್ತಲ್ಲ, ಅದಕ್ಕೋಸ್ಕರ ಈ ಥರ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಅಂತೇಳಿ. ಇಲ್ಲಿ ನೋಡಿ, ಮೇಲ್ಗಡೆ ಕಾಣ್ತಾ ಇದೆ ನಿಮ್ಗಡೆ, ಇಲ್ಲಿ ಇದು ಕಣಜ ಮೇಲ್ಗಡೆ ಕಾಣುತ್ತೆ ನೋಡಿ. ಇದು ದವಸ ಧಾನ್ಯ ಸ್ಟಾಕ್ ಮಾಡಲಿಕ್ಕೆ ಕಣಜ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಇಲ್ಲಿ ಸೈನಿಕನ ಒಂದು ಮನೆ ಕೂಡ ನಿರ್ಮಾಣವಾಗಿದೆ. ಅದೇ ರೀತಿಯಾಗಿ ಈ ಕಲ್ಲುಗಳನ್ನು ಆ, ಎಲ್ಲಿಂದ ತರ್ತಾ ಇದ್ದಾರೆ ಅಂತೇಳಿ ನಮಗೊಂದು ಎಕ್ಸ್ಟ್ರಾ ಪ್ರಶ್ನೆ ಇತ್ತು. ಇಲ್ಲಿ ನೋಡಿ, ಈ ಕಲ್ಲುಗಳನ್ನು ಈ ಥರ ಕಟ್ ಮಾಡ್ಕೊಂಡ್ಬಿಟ್ಟು ಈ ಉಳಿಗಳ ಸಹಾಯದಿಂದ ಕಲ್ಲನ್ನು ಸಣ್ಣ ಸಣ್ಣ ಹೋಲುಗಳನ್ನು ಹೊಡ್ಕೊಂಡು ಆಮೇಲೆ ಅದರಲ್ಲಿ ಉಪ್ಪು ನೀರನ್ನು ಬೆರೆಸಿ ಆನಂತರ ದೊಡ್ಡ ದೊಡ್ಡ ಮರದ ದಿಂಬುಗಳಿಂದ ಹೊಡೆದಾಗ ಕಲ್ಲುಗಳು ಹಿಡ್ಕೊಂತ ಇದ್ವು. ಆ ನಂತರದಲ್ಲಿ ಅವರಿಗೆ ಎಷ್ಟೆಷ್ಟು ಬೇಕು ಅಂದರೆ ಎಂಟಡಿ ಹತ್ತಡಿ ಈ ಥರ ದೊಡ್ಡ ದೊಡ್ಡ ಇದರಿಂದ ಕಟ್ಕೊಂತ ಈ ಕೋಟೆನ ನಿರ್ಮಾಣ ಮಾಡ್ಕೊಂಡು ಹೋಗಿದ್ದಾರೆ. ಇದು ದೇವಸ್ಥಾನ.
ವಿಘ್ನ ವಿನಾಶಕ ಅಂದರೆ ನಾವು ಯಾವುದೇ ಪೂಜೆ ಸಂ ಇದಕ್ಕೆ ಫಸ್ಟು ಗಣಪತಿಯ ಪೂಜೆಯನ್ನು ನಾವು ಮಾಡ್ತೀವಿ. ಹಾಗಾಗಿ ಅಂದರೆ ಫಸ್ಟು ಪೂಜೆ, ಮೊದಲನೇ ಪೂಜೆ ಗಣಪತಿಗೆ, ಆನಂತರದಲ್ಲಿ ಮೇಲ್ಗಡೆ ಏಕನಾಥೇಶ್ವರಿಯ ಒಂದು ಪೂಜೆ ಅಂತೇಳಿ ಆಗಿನ ಕಾಲದಲ್ಲಿ ಇಲ್ಲಿ ಅಂದರೆ ಬಂಡೆಯ ಒಳಗಡೆ ಈ ಒಂದು ಗಣಪತಿಯ ವಿಗ್ರಹವನ್ನು ನಾವು ನೋಡ್ಬೋದು. ಈ ಬಂಡೆ ಹಿಂಭಾಗದಲ್ಲಿ ಇರ್ತಕ್ಕಂಥ ಬಂಡೆ ನಮಗೆ ಆನೆ ಥರ ಕಾಣುತ್ತೆ. ಎರಡೂ ಭಾಗದಲ್ಲಿ ಕುಂಭ ಕಳಸಗಳನ್ನು ಕೂಡ ನಾವು ನೋಡ್ಬೋದು. ನೋಡಿ ಸ್ನೇಹಿತರೆ, ಇದೇ ನಾವು ಗಣಪತಿ ದೇವಸ್ ಒಂದು ದೇವಸ್ಥಾನ ವಿಗ್ರಹ ನೋಡಿದ್ವಲ್ಲ, ಇದೇ ಬಂಡಲ್ಲಿ ಕೆತ್ತನೆ ಮಾಡಿದ್ದಾರೆ. ಈ ಬಂಡೆ ಹಿಂಭಾಗದಲ್ಲಿ ನಮಗೆ ಆನೆ ಥರ ಕಾಣುತ್ತೆ ನೋಡಿ. ಇದು ನ್ಯಾಚುರಲ್ ಆಗಿ ನಿರ್ಮಾಣವಾದಂಥ ಒಂದು ಬಂಡೆ, ಆನೆ ಬಂಡೆ. ಈ ಕಡೆ ಒಂದು ಮೊಸಳೆಯ ಚಿತ್ರವನ್ನು ನಾವು ನೋಡ್ಬೋದು. ಇದೊಂದು ದೊಡ್ಡ ಮೊಸಳೆ, ಮೇಲ್ಗಡೆ ಒಂದು ಸಣ್ಣ ಮೊಸಳೆ. ಈ ಕಡೆ ಮೇಲ್ಗಡೆ ನೋಡಿ, ಇಲ್ಲಿ ಮೇಲ್ಗಡೆ ಒಂದು ಮೊಲ, ಮೊಲದ ಒಂದು ಶೇಪನ್ನು ಕೂಡ ನಾವು ಆ ಬಂಡೆ ಒಳಗಡೆ ನೋಡ್ತೀವಿ. ಅಂದರೆ ಇಲ್ಲಿ ಮುಂಚೆ ಈ ದುರ್ಗಕ್ಕೆ ಗಿರಿದುರ್ಗ, ಸುಳುಗಲ್ಲು, ಪೆರಂದಾಳ ಪಟ್ಟಣ ಮತ್ತು ಚಿನ್ನಲಾದ್ರಿ ಬೆಟ್ಟ, ಈ ಥರ ಬೇರೆ ಬೇರೆ ಹೆಸರುಗಳಿಂದ, ಇಡಿಂಬವನ, ಈ ಥರ ಬೇರೆ ಬೇರೆ ಹೆಸರುಗಳಿಂದ ಈ ಚಿತ್ರದುರ್ಗಕ್ಕೆ ಕರೀತಾಯಿದ್ರು. ಆನಂತರ ದಿನಗಳಲ್ಲಿ ಇದನ್ನ ಬ್ರಿಟಿಷರ ಕಾಲದಲ್ಲಿ ಚಿತ್ರದುರ್ಗ ಅಂತ ಕರಿತಾಯಿದ್ರು. ಆನಂತರ ಚಿತ್ರ ಕಲ್ಲುದುರ್ಗ, ಈಗ ಚಿತ್ರದುರ್ಗ. ಅಂದರೆ ಚಿತ್ರ ಮೀನ್ಸು ಆರ್ಟು, ದುರ್ಗ ಮೀನ್ಸು ಫೋರ್ಟು. ಈ ಥರ ಅಂದರೆ ಈ ಕೋಟೆಗೆ ಸುಮಾರು ಕಾಲಗಳ ಇತಿಹಾಸ ಈ ಕೋಟೆಗಿದೆ. ಈಗ ನಾವು ಮುಂದೆ ಒಳ್ಳೆ ಬಾಗಿಲಿಗೆ ಎಂಟ್ರೆನ್ಸ್ ಕೊಡ್ತಾ ಇದ್ದೀವಿ. ಅಂದರೆ ಬಂಡೆಗಳು ನಮಗೆ ಯಾವ ಥರ ಇಮ್ಯಾಜಿನೇಷನ್ ಮಾಡ್ಕೊತೀವೋ ಆ ಥರ ಇಲ್ಲಿ ಬಂಡೆಗಳು ಚಿತ್ರ ವಿಚಿತ್ರವಾಗಿ ಕಾಣ್ತವೆ. ಇದು ಏಳನೇ ಸುತ್ತಿನ ಕೋಟೆ, ಏಕನಾಥೇಶ್ವರಿ ಬಾಗಿಲು ಅಥವಾ ಅಜ್ಜಿಯ ಬಾಗಿಲು. ಅಂದರೆ ಅಜ್ಜಿ ಅಂದರೆ ಈ ಏಕನಾಥೇಶ್ವರಿ ದೇವಸ್ಥಾನ ಮೇಲ್ಗಡೆ ಇದೆ, ಹಾಗಾಗಿ ಆ ತಾಯಿಗೆ ಪ್ರೀತಿಯಿಂದ ಅಜ್ಜಿ ಅಂತ ಸಹ ಕರೀತಾರೆ. ಇಲ್ಲಿ ಅಪೋಸಿಟಲ್ಲಿ ತಡೆಗೋಡೆ ನಿರ್ಮಾಣ ಮಾಡಿದ್ದಾರೆ. ಮತ್ತು ಇಲ್ಲಿ ಜಗಲಿಕಟ್ಟೆ ಕುತ್ಕೊಳ್ಳಲಿಕ್ಕೆ ಮೇಲ್ಗಡೆ ವಾಚಿಂಗ್ ಟವರ್, ಅಂದರೆ ಕಾವಲುಗಾರರು ಮೇಲ್ಗಡೆ ಕುತ್ಕೊಂಡು ಕಾವಲು ಮಾಡಲಿಕ್ಕೆ ವಾಚಿಂಗ್ ಟವರ್ ಕೂಡ ಇಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇದು ಕೋಟೆಯ ಕೊನೆಯ ಬಾಗಿಲು. ಏಳು ಸುತ್ತಿನ ಬಾಗಿಲಲ್ಲಿ ಇದು ಕೊನೆಯ ಒಂದು ಎಂಟ್ರೆನ್ಸ್.
ಇಲ್ಲೂ ಸಹ ಒಂದು ಬಾಗಿಲುಗಳನ್ನು ಹಾಕ್ಲಿಕ್ಕೆ ಮೇಲ್ಗಡೆ ಇಂಚಸ್ ಕೂಡ ನೀವು ನೋಡ್ಬೋದು. ಮೇಲ್ಗಡೆ ನೋಡಿ, ಇಲ್ಲಿ ಮರದ ಬಾಗಿಲುಗಳನ್ನು ಹಾಕ್ಲಿಕ್ಕೆ ಒಂದು ಇಂಚಸ್ ಅನ್ನು ಕೂಡ ನೋಡ್ಬೋದು. ಮತ್ತೆ ಇಲ್ಲಿ ಒಂದು ಸಕ್ಸಸ್ ಸಿಂಬಲ್ ಕೂಡ ನೀವು ನೋಡ್ಬೋದು. ಇಲ್ಲಿ ಇಲ್ಲಿ ಕಾಣೋದು ನೋಡಿ, ಅಂದರೆ ದೃಷ್ಟಿಗೊಂಬೆ ಅಂತೇಳಿ ನಾವು ಏನು ಕರಿತೀವಲ್ಲ, ಅಂದರೆ ಇಲ್ಲಿ ಶತ್ರುಗಳನ್ನು ಇದು ಮಾಡಲಿಕ್ಕೆ ಕಾನ್ಸಂಟ್ರೇಷನ್ ಅವ್ರನ್ನ ಮಾರ್ಗ ಬದಲಾವಣೆ ಮಾಡಲಿಕ್ಕೆ ಅವರ ಒಂದು ಇದು ಮಾಡಲಿಕ್ಕೆ ಈ ಒಂದು ಸಿಂಬಲ್ ಅನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಮೇಲ್ಗಡೆ ಭಿತ್ತಿ ಚಿತ್ರಗಳು ಅಂತೇಳಿ ಕರಿತೀವಿ ನೋಡಿ. ನೋಡಿ ಸ್ನೇಹಿತರೆ, ಈ ಕಡೆ ಒಂದು ಕಣಜ ಕೂಡ ನೋಡ್ಬೋದು. ಎರಡು ಬಾಗಿಲುಗಳು ಇದೆ. ಅದ್ರ ಮೇಲ್ಗಡೆ ಎರಡು ಜೋಡಿ ಮೀನಿನ ಚಿತ್ರ ಕೂಡ ನೀವು ನೋಡ್ಬೋದು. ನಾನು ಅಲ್ಲೇ ಹೇಳಿದೆ ನಿಮಗೆ ಜೋಡಿ ಮೀನಿನ ಚಿತ್ರ ಅಂತೇಳಿ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಅಂದರೆ ಇಲ್ಲಿ ನೀರಿನ ವ್ಯವಸ್ಥೆ ಮತ್ತು ಮುಂದ್ಗಡೆ ದಾರಿ ಇದೆ ಅಂತೇಳಿ ಈ ಥರ ಮೀನುಗಳ ಚಿತ್ರವನ್ನು ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಇದುವರೆಗೂ ನಿಮಗೆ ಒಂದು ಪಾದಗುಡಿ ಮತ್ತು ಗಣಪತಿ ದೇವಸ್ಥಾನ ಮತ್ತು ಏಳನೇ ಸುತ್ತಿನ ಬಾಗಿಲಿನ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತು ನೆಕ್ಸ್ಟ್ ನಿಮ್ಮ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದಗಳು ಸ್ನೇಹಿತರೆ.